ಫಯಾಜ್ ಸಿಪಾಯಿ ಅಂತ ಹೇಳಿರಿ.
ಹಾಂ, ಅಡ್ಡ ಹೆಸ್ರು ಸಿಪಾಯಿ.
ಇಲ್ಲಿ ಸಿಪಾಯಿ ರೀ.
ಯಾವ ಹುಣಸಾಳ.
ಈ ಹುಣಸಾಳ್ರಿ ನಮ್ದು.
ಇವರು ಗ್ರಾಮ ಪಂಚಾಯತಿ ಮಧ್ಯಾಹ್ನಕ್ಕೆ ಬಂದ್ ಮಾಡ್ಕೊಂಡು ಹೋಗ್ಯಾರಲ್ಲ, ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ರಿ, ಏನಿಲ್ಲ.
ಯಾರು ಸಿಬ್ಬಂದಿನೂ ಇಲ್ಲ.
ಸಿಬ್ಬಂದಿಗಳು ಇರ್ತಿದ್ರು ರೀ, ಈಗ ಯಾಕೆ ಏನು ಕೆಲಸ ಇದ್ದಿಲ್ಲ.
PDO ದಿನ ಬರ್ತಾರೋ?
ಏನ್ ದಿನ
ಬರ್ತಾ ಇಲ್ರಿ, ಬರಲ್ರಿ. 2 ತಿಂಗಳೊಮ್ಮೆ ಹಿಂಗೆ ಬರ್ತಾರೆ.
ಎಷ್ಟು ದಿನಕ್ಕೊಮ್ಮೆ ಬರ್ತಾರೆ?
ಮೊನ್ನೆ ಸ್ಟ್ರೈಕ್ ಮಾಡಿದ್ಮ್ಯಾಗ ಮೊನ್ನೆ ಬಂದಾರಿ.
ಹಾಂ,
ಹಾ.
ಒಟ್ಟ ಬಂದಿದ್ದಿಲ್ಲ. ನಾವು ಕರ್ಸಿ ಮತ್ತು ಅದು ನೀರಿಂದ ಪ್ರಾಬ್ಲಮ್ ಐತ್ರಿ ಇಲ್ಲಿ.
ನೀರಿನ ಪ್ರಾಬ್ಲಮ್ ಅದ.
ಹ್ಞೂ ರೀ, ನೀರು ಒಟ್ಟ ಇಲ್ಲ.
ಮತ್ತೇನು ಪ್ರಾಬ್ಲಮ್ ಅದ?
ದಾರಿಗಳ ಎಲ್ಲ ಮಳೆ ಬಂತಂದ್ರೆ ಎಲ್ಲ ಗಿಜಿ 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 ಗಿಜಿ, ಹೋಗಾಕ ಬರಲ್ಲ, ಬರಕ್ಕೆ ಬರಲ್ರಿ.
ಹಾಂ, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳು ಇದು ನೀವು ಹೇಳಿರಿ ಎಲ್ಲರಿಗೂ ಇಲ್ಲಿ?
ಹಾಂ, ಹೇಳೇವ್ರಿ.
ಹಾಂ
ಹೇಳಿದ್ಮ್ಯಾಗ ಮೊನ್ನೆ ಇದು ಮಾಡಿದ್ದೇವ್ರಿ, ಸ್ಟ್ರೈಕ್ ಮಾಡಿದ್ದೇವ್ರಿ.
ಹಾಂ
ಅವರು ಇವರು ಮೇಡಮ್ ಅವ್ರನ್ನು ಬಂದಿದ್ದರು,
ಹಾಂ
ಯೋ ಮೇಡಮ್.
ಮತ್ತು ಇವ್ರು ಮೇಡಮ್ನು ಬಂದಿದ್ದರು, ಇವ್ರು PDO sir, ಉಪಾಧ್ಯಕ್ಷರು ಎಲ್ಲರೂ ಬಂದಿದ್ದರು.
ಹಾಂ ಹಾಂ,
ಮಾಡ್ತೇನೆ ಅಂದಾರೆ, ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಹಾಂ, ಇಲ್ಲಿ ಎಲ್ಲ ಯಾವುದು ಈ ಕೆರೆಗೆ ಒಳಗೆ ಹೋಗಾಕ ಬರಾಕ ರಸ್ತೆಗಳನ್ನು ಸುಧಾರಣೆ ಇಲ್ಲ, ನೀರಿನ ವ್ಯವಸ್ಥೆನೂ ಇಲ್ಲ, ಹಾಂ, ಲೈಟಿಂಗ್ ಸುದ್ದಕ್ಕೆ ವ್ಯವಸ್ಥೆ ಇಲ್ಲ.
ಹಾಂ, ಇಲ್ರಿ ಇಲ್ರಿ. ಇಲ್ರಿ, ನೀರಿನ ವ್ಯವಸ್ಥೆ ಇಲ್ರಿ. ಲೈಟಿನ ಸುದ್ದಿ ಏನಿಲ್ರಿ. ಲೈಟ್ ಬಂದಿದ್ದು ಅಂತ್ರಿ, ಅವು ಲೈಟ್ನು ದೊಡ್ಡ ಲೈಟ್ ಬಂದಿದ್ದು ಅಂತ್ರಿ.
ದೊಡ್ಡ ಲೈಟ್, ದೊಡ್ಡ ಲೈಟ್.
ಹಾಂ,
ಆ ಲೈಟ್ನು ಇನ್ನೂ ಸ್ಯಾಂಕ್ಷನ್ ಮಾಡಿಲ್ರಿ ಅವ್ರು, ಮಾಡಿಲ್ರಿ.
ಮಾಡಿಲ್ಲ. ಹಾಂ, ಮತ್ತು ಇಲ್ಲಿ PDO ಅಂತರೂ ಒಟ್ಟ ಬರಲ್ಲ. 2 ತಿಂಗಳಿಗೊಮ್ಮೆ ಹಿಂಗೆ ಬರ್ತಾರ.
ಬರಲ್ರಿ, 2 ತಿಂಗಳೊಮ್ಮೆ ಹಿಂಗೆ ಬರ್ತಾರೆ.
ಇಲ್ಲಿ ಪ್ರತಿದಿನ ಬರಲ್ಲ.
ಬರಲ್ರಿ, ಪ್ರತಿದಿನ ಬರಲ್ರಿ ಇಲ್ಲಿ.
ಬೈ ಡೈಲಿ ಮಧ್ಯಾಹ್ನಕ್ಕೆ ಬಾಗ್ಲಾಕ್ತಾರ ಪಂಚಾಯತಿ.
ಇಲ್ರಿ, ಅದು ಈಗ ಹಾಕ್ತಿದ್ರಿ, ಒಮ್ಮೊಮ್ಮೆ ಓಪನ್ ಇರ್ತೈತ್ರಿ, ಒಮ್ಮೊಮ್ಮೆ ಹಾಕ್ತಾರೆ.
ಈಗ ಈ ಒಳಗೆ PDO ಬಿಟ್ಟು ಸಿಬ್ಬಂದಿ ವರ್ಗದವ್ರು ಯಾರು ಬರ್ತಾರ ಇಲ್ಲ ಇಲ್ಲಿ?
ಅಂದ್ರೆ ಟೈಮ್ ಟು ಟೈಮ್ ಬರಲ್ರಿ. ಅಂದ್ರೆ ಸಿಬ್ಬಂದಿಗಳು ಸ್ವಲ್ಪ ಜನ ಬರ್ತಾರೆ, ಉಳ್ಕಿದ್ರು ಬರಲ್ರಿ.
ಹಾಂ
ಕ್ಲೋಸ್ ಮಾಡು.
ಮಾಡಾಕ 2,000ರಿಂದ 3,000 ರೂಪಾಯಿ ಕೇಳ್ತಾರೆ ಒಂದ್ಸಲ GPS ಮಾಡಾಕ್ರಿ.
ಹಾ, ಒಂದ್ಸಲ GPS ಮಾಡ್ಲಕ್ಕ ಒಂದ್ಸಲದ 2,000ರಿಂದ 3,000.
ಯಾರ ರೈತರು ಕೃಷಿ ಹೊಂಡ ಒಡ್ಡ ನಿರ್ಮಾಣ ಯಾವ್ದಾರ ಇದ್ದಿದ್ರೆ ಅದಕ್ಕ ನಾನಾಗೆ ಒಂದು ಕೃಷಿ ಹೊಂಡ ಶೋ ಮಾಡಿಸಿದ್ದೆ.
ಹಾಂ
ಹಾ.
ಹಾಂ
ಅದು 4 ತಿಂಗಳ ರಮೇಶ್ ಅಂತ ಅದಾರ್ರಿ ಅವರು.
ಹ್ಞೂ
4 ತಿಂಗಳ ನನ್ನ ಕಡೆಯಿಂದ 1500 ರೂಪಾಯಿ ತಗೊಂಡು 4 ತಿಂಗಳ ತಿರ್ಗಾಡ್ಸಿ ಕೃಷಿ ಹೊಂಡಾನು ಹಾಕೊಟ್ಟಿಲ್ರಿ.
ಹ್ಞೂ ಹ್ಞೂ ಹಾಂ
ನನಗೆ ತಿರ್ಗಾಡಿ ತಿರ್ಗಾಡಿ ಸಾಕಾಗಿ ನನ್ನ ದುಡ್ಡು ನಾನು ವಾಪಸ್ ತಗೊಂಡೆ.
ಹುಳ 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 ಅದ ಇದ್ದಂಗೆ ಆಗ್ಯಾವ್ರಿ. ಎಲ್ಲಿ ಬೇಕಲ್ಲಿ ಒಂದು ಸುಧಾರಿಸಿಲ್ಲ, ಏನಿಲ್ಲ. ಸ್ವಚ್ಛ ಎಲ್ಲಿ ಬೇಕಲ್ಲಿ ನಾರ್ತಾವ್ರಿ.
ಹಾಂ, ಒಟ್ಟು ಒಟ್ಟ ಹೊಸ ಕಸಪಟ್ಟರು ಇಲ್ಲ,
ಕಸ ಕಸ ಬಿಟ್ರಿ ಅಂದ್ರೆ
ಕಸ ಹುಡುಗರು
ಹಾಂ, ಅದಾರ್ರಿ ಅದಾರ್ರಿ, ಅವ್ರು
ಇಲ್ರಿ,
ಸ್ವಚ್ಛ ಮಾಡೋರು ಅದಾರಲ್ಲ,
ಮಾಡ್ತಾರೆ ಮಾಡ್ತಾರೆ, ಬರ್ತಾರೆ
ಬರ್ತಾರ, ಮಾಡ್ತಾರೆ.
ಗಾಡಿ ನಿಮ್ ಪಂಚಾಯತಿ ಗಾಡಿ ಕೊಟ್ರಲ್ಲ, ಐತಿ.
ಹಾಂ, ಕೊಟ್ರೆ ಐತ್ರಿ. ಅದು ತಗೊಂಡು ತಿರ್ಗಾಡ್ತಾರೆ.
ಐತ್ರಿ ಐತ್ರಿ,
ಕೆಲಸ ಮಾಡ್ತದ ಏನ್ ಬರೀ ತಗೊಂಡ್?
ಆ ಕೆಲಸ ಮಾಡಾಕ್ತಾರೆ ಇಲ್ರಿ, ಕೆಲಸ ಮಾಡಾಕತ್ತಾರೆ.
ಹಾ, ಕೆಲಸ ಮಾಡಾಕ್ತಾರ.
ಅದು ಮಾಡತ್ತಾರ.
ಕಸ ಅದು ಹೊರ ಸ್ವಚ್ಛ ಮಾಡ್ತಾರ.
ಸ್ವಚ್ಛ ಮಾಡಿಸ್ತಾರೆ. ಇಬ್ರು ಅದಾರ್ರಿ ಕಸ ಹೊಡೆಯೋರು, ಅವರೆಲ್ಲ ಸ್ವಚ್ಛ ಮಾಡ್ತಾರೆ.
ಹ್ಮ್ ಹ್ಮ್ ಇವ್ರು ಒಟ್ಟ ಅಧಿಕಾರಿಗಳು ಬರಲ್ಲ ಒಟ್ಟ.
ಮತ್ತೆ ಏನೇನು ಸಮಸ್ಯೆ ಅದಾವು?
ಅಧಿಕಾರಿಗಳು ಬರಲ್ರಿ.
ಇಲ್ಲಿ ಅನಾಥವಾದ ಗ್ರಾಮ ಪಂಚಾಯತಿ, ಹುಣಸಾಳ ಗ್ರಾಮ ಪಂಚಾಯತಿಯಲ್ಲಿ ಇದು ಅನಾಥ ಆಗಿದೆ ಪಂಚಾಯತಿ.
ಅನಾಥವಾದ ಹುಣಸಾಳ ಗ್ರಾಮ ಪಂಚಾಯತಿ, ಅನಾಥ ಸಿಬ್ಬಂದಿ ಇಲ್ಲಾರ್ದೆ ಅನಾಥ ಆಗಿದೆ.
ಅದಕ್ಕೆ ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಸರಿಯಾಗಿ.
GPS करने का 3-3 हजार 4-4 हजार तू बोल रहे तेरे मत।
ದಾಡ್ ಮಾರಿಂಗ ಬೋಲ್ಲೆ.
ಏ ಏನು ಏ ಮಾತಾಡ್.
17/6 ಗ್ರಾಮ ಪಂಚಾಯತಿ ಹುಣಶ್ಯಾಳಕ್ಕೆ ಭೇಟಿ ನೀಡಿದಾಗ ಯಾವುದೇ ಸಿಬ್ಬಂದಿ ವರ್ಗದವರು ಯಾರೂ ಇಲ್ಲ, PDO ಇಲ್ಲ, ಆನಂತರ ಸೆಕ್ರೆಟರಿ, ಕಾಯಕ ಮಿತ್ರ, ಜವಾನ್ ಕೂಡ ಇಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಾಗಿತ್ತು. ಬಟ್ ಏನಪ್ಪಾ ಅಂದ್ರೆ ಸಾರ್ವಜನಿಕರಿಗೆ ಸಿಗ್ಲಾರಂತ ಅಧಿಕಾರಿಗಳು ಗ್ರಾಮ ಪಂಚಾಯತಿಯನ್ನು ಮಧ್ಯಾಹ್ನನೇ ಬೀಗ ಹಾಕಿಕೊಂಡು ಹೋಗಿದ್ದಾರೆ. ಸಮಯ ಎಷ್ಟಪ್ಪ ಅಂದ್ರೆ ಈಗ 4 ಗಂಟೆನೂ ಆಗಿಲ್ಲ, 3:50. ಈ ಸಮಯದಲ್ಲಿ ಭೇಟಿ ನೀಡಿದಾಗ ಯಾರೂ ಇರೋದಿಲ್ಲ.